ನಮ್ಮ ಹಿರಿಯರು, ಖ್ಯಾತ ವಕೀಲರು, ನಮ್ಮೆಲ್ರಿಗೂ ತಂದೆ ಸ್ಥಾನ ಇರ್ತಕ್ಕಂಥ ಶಂಕರಣ್ಣವರೇ, ವೇದಿಕೆ ಮೇಲೆ ಮತ್ತೋರ್ವ DC bank ನಿರ್ದೇಶಕರಾಗಿರ್ತಕ್ಕಂಥ ರಘುಪತಿಣ್ಣವರೇ ಹಾಗೂ ಮಾಜಿ ನಗರಸಭಾ ಅಧ್ಯಕ್ಷರಾಗಿರ್ತಕ್ಕಂಥ MR ಮುರಳಿಯಣ್ಣವರೇ ಹಾಗೂ ತಾಲೂಕು ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ಮಾಜಿ ಮುನ್ಸಾಮಗೌಡ್ರೆ ಹಾಗೂ ನಮ್ಮ ಯುವ ಮುಖಂಡರು ಗೊಲ್ಲಳ್ಳಿ ಜಗದೀಶಣ್ಣವರೇ ಹಾಗೂ ನಮ್ಮ ಸಹಕಾರಿ ಧುರೀಣರಾಗಿರ್ತಕ್ಕಂಥ ಲಕ್ಷ್ಮಣಣ್ಣವರೇ ಹಾಗೂ ನಮ್ಮ ಎಡಳ್ಳಿ ಸೋಮಶೇಖರಣ್ಣವರೇ, ಶಂಕರಪ್ಪನವರೇ ಹಾಗೂ ಮುನಿಯಪ್ಪಣ್ಣವರೇ, ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿರ್ತಕ್ಕಂಥ ಅಮ್ರಮ್ಮವರೇ ಹಾಗೂ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ವಸಂತಮ್ಮವರೇ ಹಾಗೂ ನಗರಸಭಾ ಸದಸ್ಯರಾಗಿರ್ತಕ್ಕಂಥ ರಘು ಅವರೇ ಹಾಗೂ ಮತ್ತೋರ್ವ ನಗರಸಭಾ ಸದಸ್ಯರಾಗಿರ್ತಕ್ಕಂಥ ನಾಗೇಶ್ ಅವರೇ ಹಾಗೂ ನಮ್ಮ ಕೋದಂಡವರೇ, ಶಂಕರೇಗೌಡ್ರೆ ಹಾಗೂ ನಮ್ಮ ತಾಲೂಕು ಪಂಚಾಯತ್ ಸದಸ್ಯರು ಮಾಜಿ ಕೃಷ್ಣಣ್ಣವರೇ ಹಾಗೂ ತಾಲೂಕು ನಮ್ಮ PDO ಆಗಿರ್ತಕ್ಕಂಥ ವಿಜಯಮ್ಮವರೇ. ಯಾಕೆ ಮುಡ್ಕಲ್ ಕಳಿಸ್ಬಿಡಿ, ಯಾಕೆ ಮುಡ್ಕಲ್ ಕಳಿಸ್ಬಿಟ್ರೆ ನೀನು? ಹಾಗೂ ಈ ಊರಿನ ಮುಖಂಡರು ಹಾಗೂ ಹಿತೈಷಿಗಳು, ನನ್ನ ಪ್ರೀತಿಯ ಸ್ನೇಹಿತರು ಆಗಿರ್ತಕ್ಕಂಥ ಸಹೋದರ ಸಮಾನರಾಗಿರ್ತಕ್ಕಂಥ ಹರೀಶ್ ಮತ್ತು ಎಲ್ಲ ಮುಖಂಡರು, ಸೀನಣ್ಣವರು ಹಾಗೂ ನಮ್ಮ ಮೋಹನವರು, ಎಲ್ಲ ನಮ್ಮ CM ಬರ್ಬೇಕಾದ್ರೆ ಬಂದಿಲ್ಲ, ಮಾಧ್ಯಮ ಮಿತ್ರರು ಹಾಗೂ ವಿಶೇಷವಾಗಿ ಪಂಚಾಯತಿ ಸದಸ್ಯರು, ಮೇನು ನಮ್ಮ ಆನಂದು, ಸೊ ನಮ್ಮ ಬಾಬು ಹತ್ಕೊಂಡು ಬಾಬು, ಓ ನೋತಾ ನೋಡು ಬಾಬು ಆನಂದು, ಸೊ ಎಲ್ಲ ಸದಸ್ಯರು ಸೇರಿದಿರಿ. ಇವತ್ತೇನು ಅಭಿವೃದ್ಧಿ ಕೆಲಸಕ್ಕೋಸ್ಕರ, ನಮ್ಮ ಕಾಮಗಾರಿಗೋಸ್ಕರ ನಮ್ಮ ಯಾವಾಗ ಬಂದೆ ಬಾ ಮುಂದೆ ಬಾ, ನಮ್ಮ ಸಂತೋಷ್ ಎಲ್ಲ ಬಂದಿದ್ದಾರೆ ಮಾದನಹಳ್ಳಿಯವರು ಹಾಗೂ ಎಲ್ಲ ವೇದಿಕೆ ಮೇಲೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನನ್ನ ಸ್ನೇಹಿತ ಬಂಧುಗಳೇ, ಇವತ್ತು ವಿಶೇಷವಾಗಿ ಕಾಮಗಾರಿಗಳ ಬಗ್ಗೆ ಸೊ ಇನ್ನೊಂದು ರೋಡು ಮೇನ್ ರೋಡಿಂದ ರೋಡ್ ಪೂಜೆಗೆ ಇನ್ನೊಂದು ಸರಿ ಬರ್ತೀನಿ. ಅದಾದಮೇಲೆ ಕಗ್ನಳ್ಳಿಯಿಂದ ಮೇನ್ ರೋಡಿಂದ ಕಗ್ನಳ್ಳಿ ರೋಡ್ವರೆಗೂ ಪೂಜೆಗೆ ಬರ್ತೀನಿ. ಸೊ ಸಾಕಷ್ಟು ಎಡಳ್ಳಿ ಮೇನ್ ರೋಡಿಂದ ಅಪ್ ಟು ಎಡಳ್ಳಿ ದೂರ ಇದಕ್ಕೆ ಹೋಗ್ತದೆ, ಎಲ್ಲಿಗೆ? ಚಿತ್ತೇರಿಗೆ. ಅದೊಂದು 3 ಕೋಟಿ ರೂಪಾಯಿ ಅಮೌಂಟ್ ಹಾಕಿದ್ದೀನಿ, ಅದಕ್ಕೆ ಪೂಜೆಗೆ ಬರ್ತೀನಿ. ಇನ್ನು ಎದಕ್ಕಿಂತ ಮುಖ್ಯವಾಗಿ ಜೀರೋಯಿಂದ ಏನು ಮೇನ್ ರೋಡ್ ಜೀರೋಯಿಂದ ಅಪ್ ಟು ನಮ್ಮ ಬಾರ್ಡ್ರು ಗುಟ್ಟಳ್ಳಿ ಬಾರ್ಡ್ರ್ ತನಕ ರೋಡ್ ಮಾಡಿಸಿದ್ದೀನಿ. ಏನು ಮೇನ್ ರೋಡ್ ಅದು BMC ವರ್ಗಾಗಿದೆ. ಸೊ ಅದು ಪೂಜೆಗೆ ಬರ್ತೀನಿ, ಅದಕ್ಕೆ ಪೂಜೆಗೆ ಬರ್ತೀನಿ. ಸೊ ಮೇನ್ ರೋಡಲ್ಲಿ ಮುಖ್ಯ, ಮೇನ್ ರೋಡಲ್ಲಿ ಪೂಜೆಗೆ ಬರ್ತೀನಿ. ಇದಾದಮೇಲೆ ಸಾಕಷ್ಟು ಚಿಕ್ಕ ಪುಟ್ಟ ಕೆಲಸ ಏನೇನು ಆಗ್ತಾ ಇದೆ ಅದನ್ನು ಅಭಿವೃದ್ಧಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಈಗಾಗಲೇ ನನ್ನ ಕೊರತೆ ಬಗ್ಗೆ, ನನ್ನ ನೋವು ಬಗ್ಗೆ ನನ್ನೆಲ್ಲ ಸಾಕಷ್ಟು ಮುಖಂಡರು ಕೂಡ ಮಾತಾಡಿದ್ದಾರೆ, ಸಾಕಷ್ಟು ವಿಚಾರ ಮಾತಾಡಿದ್ದಾರೆ. ಈಗ ಒಂದು ಹೊಸ ಟ್ರೆಂಡ್ ಆಗ್ಬಿಟ್ಟಿದೆ. ಏನಂತಂದರೆ, ಫ್ಯಾನ್ ಸ್ವಲ್ಪ ಆಫ್ ಮಾಡಿ, ಹೊಸ ಟ್ರೆಂಡ್ ಆಗ್ಬಿಟ್ಟಿದೆ. ನನಗೆ ಯಾರೇ ಶಾಸಕರು ಸಿಗಲಿ, ಹೊಸ ಶಾಸಕರು, ಹಳೆ ಶಾಸಕರು, ಕಾಂಗ್ರೆಸ್ ಅವರು, BJPಯವರು, JDS ಯಾರೇ ಸಿಗಲಿ, ಏನೇ ಗುರು ಏನು ನಡೀತದೆ, ಗುರು ಏನು ನಡೀತದೆ, CM ಕೊಡ್ತಾನ, CM ಬಿಟ್ಕೊಡ್ತಾನ? ಈಗ ಬೆಳಗ್ಗೆ ಬಂದು ನಮ್ಮ MR ಮುಳ್ಳೆ ಕೂತ್ಕೊಂಡು ಏಮೈತಿಂದ ವಾಂತಿ ಸಂಕ್ರಾಂತಿ ಕಾಂತಿ ಈ ಜನಕ್ಕೆ ಏನಾಗಿದೆ, ಮರಳು ಮಾಡ್ತಾವ್ರೆ. ಈ ಸಂಕ್ರಾಂತಿ ಇದನ್ನು ಸಾರಿ ನವೆಂಬರ್ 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 ಅಂತ ಮರಳು ಮಾಡ್ತಾವ್ರೆ. ಇದಕ್ಕಿಂತ ಮುಂಚೆ ಏನ್ ಮಾಡಿದ್ರು, RSS RSS RSS. ಈ ಸಿದ್ದರಾಮಯ್ಯನ್ಗೊಂದು ಟೆಕ್ನಿಕ್ ಗೊತ್ತು, ಏನಂತಂದ್ರೆ ಈ ಜನಕ್ಕೆ ಹೆಂಗ್ ಮರಳು ಮಾಡ್ಬೇಕಂತ ಚೆನ್ನಾಗಿ ಗೊತ್ತು. ಎಲ್ಲ ಅಧಿಕಾರ ಬಗ್ಗೆ ಬಿಟ್ಟಾಕ್ಬೇಕು, ಆದ್ರೂ ಅಧಿಕಾರಿ ಬಗ್ಗೆ ಬಿಟ್ಬೇಕು, ಸರ್ಕಾರದ ಬಗ್ಗೆ ಬಿಟ್ಟಾಕ್ಬೇಕು. ಏನೋ ಒಂದು ದಿನಕ್ಕೊಂದು ಬರೋದು ಬಾಂಬೆಗೆ ಬಿಡೋದು. ಜನ ಏನ್ ಮಾಡ್ಬೇಕು, ಚರ್ಚೆ ಒಳಗಾಗಬೇಕು. ಚರ್ಚೆಗೆ ಇದಕ್ಕಿಂತ ಮುಂಚೆ ಏನಾಯ್ತು, ಸಮೀಕ್ಷೆ. ಇಸ್ ವಾಳ್ ಮಾಲಂಟ, ಇಲ್ಲಿ ಮಾದ್ಕೋಲಂಟ, ಗೌನ್ಲಂಟ, ವಾಡಂಟ, ವೀರಂಟ, ಸಮೀಕ್ಷೆ. ಅದಾದ್ಮೇಲೆ RSS. ಇದಾದ್ಮೇಲೆ ಇದೇನಾಗುತ್ತೆ, ಜನ ಮರಿಬೇಕು, ಈ ಜನ ಮರಿಬೇಕು. ಈ 72 ಜನ ಹೊಸ ಶಾಸಕರು ಅಲ್ಲಿದ್ದೀರಿ, ಬಹುಶಃ ನಮಗಾಗಿರ್ತಕ್ಕಂಥ ಶಾಪ ಇದು ಬಹುಶಃ ಆದಷ್ಟು ಬೇಗ ತಟ್ಟುತ್ತೆ, ಅಷ್ಟು ಬೇಗ ಇರಲ್ಲ, ತಟ್ಟುತ್ತೆ. ಅದು ನವೆಂಬರ್ ಏನಾಗುತ್ತೆ ನೋಡ್ಬೇಕು. ನನಗೂ ಕೂಡ ಕುತೂಹಲದಿಂದ ಕಾಯ್ತಾ ಇದ್ದೀನಿ, ವಾಂತಿನ ಬೇದಿನ ಇಲ್ಲಾಂದ್ರೆ ಕ್ರಾಂತಿನ ಅಂತ ನೋಡ್ಬೇಕಿದು. ಅದು ನವೆಂಬರ್ ಕ್ರಾಂತಿನ ಇಲ್ಲ ವಾಂತಿನ ಇಲ್ಲ ಬೇದಿನ ಅಂತ ನೋಡ್ಬೇಕು, ಏನೇನಾಗುತ್ತೆ ಅಂತ ನೋಡ್ಬೇಕಾಗುತ್ತೆ. ಸೊ ಅದರಿಂದ ಇವತ್ತಿನ ಏನು ನಿನ್ನೆ ಶಾಸಕರು ಬೇರೆ ಬೇರೆ ತಾಲೂಕಲ್ಲಿ ಹೇಳ್ತಾರೆ ನಮ್ಗೆ 70 ಕೋಟಿ ಕೊಟ್ಟರು, 80 ಕೋಟಿ. ಇದೇ ಶಾಸಕರು mulbagaliದ್ದಾಗ, ನನ್ನ ಕೋಲಾರದಲ್ಲಿ ಮಾತ್ರ ಶಾಸಕರು ಇದೇ ಕೋಲಾರ mulbagaliದ್ದಾಗ ಶಾಸಕರಿದ್ದಾಗ ಸಾವಿರಾರು ಕೋಟಿ ತಂದವರು. ಇವತ್ತು ಅದೇ ಬೈಲ್ ನೂರಾರು ಕೋಟಿ ಬರ್ತಾ ಇದ್ದಾರೆ, ಬೈಲ್ 100 ಕೋಟಿ ಇನ್ನೂ ರೀಚ್ ಆಗಿಲ್ಲ. ಇವತ್ತು ಅಲ್ಲೇ ನೋಡ್ಬೇಕು ತಾರತಮ್ಯ ಹೆಂಗಿದೆ ಅಂತ. ಅದೇ ಶಾಸಕರು mulbagaliದ್ದಾಗ 1500 ಕೋಟಿ ತಂದಿದ್ದೀನಂತ ಪತ್ರ ಹೊರಡಿಸಿದ್ರು, ನಾನು 1500 ಕೋಟಿ ಸಿದ್ದರಾಮಯ್ಯ ನಂಗೆ ಕೊಟ್ಟವನೇ ಅಂತ. ಸೊ ಅದೇ ಶಾಸಕರು ಹೇಳ್ತಾರೆ ನನಗೆ 70 ಕೋಟಿ ಕೊಟ್ಟವ್ರೆ. 1500 ಕೋಟಿಯಲ್ಲಿ 70 ಕೋಟಿಯಲ್ಲಿ ಇವತ್ತಿನ ಪರಿಸ್ಥಿತಿ ಏನಾಗಿದೆ ಅಂದ್ರೆ 70 ಕೋಟಿ, ನಾನು ಈಗ ಅಪ್ಪಾಜಿ ಅವ್ರಿಗೆ ಹೇಳ್ಕೊಂಡ್ ಬರ್ತಾ ಇದ್ದೇನೆ, ಒಂದು CC road 1 kilometre ಮಾಡ್ಬೇಕಾದ್ರೆ 1 ಕೋಟಿ 20 ಲಕ್ಷ ಬೇಕು. ಟಾರ್ ರೋಡ್ ಮಾಡ್ಬೇಕಾದ್ರೆ 87 ಲಕ್ಷ ಬೇಕು. 25 ಕೋಟಿ ಕೊಟ್ಟು ಯಾವ ರೋಡ್ಗೊಂದು ರೋಡ್ ಹಾಕ್ಲಿ ನಾನು? ಎಲ್ಲ ಕೇಳ್ತೀರಿ, ನಿಮ್ಗೇನು ತಪ್ಪಿಲ್ಲ, ನೀವು ಅಧಿಕಾರ ಇದೆ, ನಾನು ದಂಡಿಸ್ಬೇಕು, ನಾನು ಕೇಳಬೇಕು. ಅದು ನನ್ನ ಪರಿಸ್ಥಿತಿ, ಯಾರನ್ನ ಕೇಳಬೇಕು? ಅಷ್ಟೋ ಇಷ್ಟೋ ಸೆಷನಲ್ಲಿ ಮಾತಾಡಿ ಗುದ್ದಾಡಿ ಬೇರೆ ಅಮೌಂಟ್ ತರ್ತಾ ಇದ್ದೀನಿ, ಬೇರೆಯವ್ರಿಗೆ ಅದು ಇಲ್ಲ. ಸೊ ಈ ಸೆಷನಲ್ಲಿ ಯಾವ್ಯಾವ ಪಾಯಿಂಟ್ಗಳು ಹಾಕೊಂಡ್ರೆ ಎಲ್ಲೋ ವೀಕ್ನೆಸ್ ಇದೆ ನೋಡ್ಕೊಂಡು ವೀಕ್ನೆಸ್ ಮಾತಾಡ್ತಾ ಇದ್ದೀನಿ, ಸ್ವಲ್ಪ ಅಮೌಂಟ್ ಕೊಡ್ತಾರೆ, ಹೋದಾಗೆಲ್ಲ ಸ್ವಲ್ಪ ತಗೊಳ್ಳಿ ಏನು ಕೊಡ್ತಾರೆ. ಸೊ ಅದಕ್ಕೆ ನಮ್ಮ ಹೆಂಗಸಿವರೆಡ್ಡಿ ಅವರು ಅದಲ್ಲ, ರಾವಯ್ಯ ಪದಮ್ ರಾವಯ್ಯ ಪದಮ್ ಅಂತ ಹೇಳಿದ 3 ಸಲ ನಾನೇ ಅಮರಿಸಿದವ್ರಿಗೆ ಹೋಗಿಲ್ಲ.
ರೆಡ್ಡಿ ಅವರು ಕೋರ್ಟ್ಗೆ ಹೋಗಿದ್ದಾರೆ.
ಯಾಕೆ ಹೇಳು, ಈ ಕೋರ್ಟ್ಗೆ ಹೋಗ್ಬಿಟ್ರೆ ಮುನ್ಮಕ್ಳು ಕೊಡೋದು ಕೊಡಲ್ಲ ಅಂತ ನಂಗೆ ಗೊತ್ತು, ಅದಕ್ಕೆ ಆತ ಮುಂದೆ ತಗೊಂಡು ಹಿಂದೆ ತಗೊಂಡೆ, ಈಗ ಆತ ವಾಪಸ್ ಹಾಕೊಂಡ್ಬಿಟ್ಟೆ ಕೋರ್ಟ್ಗೆ ಹೋಗ್ಬಿಟ್ಟು. ಸೊ ಅದರಿಂದ ಈ ಪರಿಸ್ಥಿತಿ ಏನಾಗಿ ಈ ಕೋರ್ಟ್ಗೆ ಹೋಗೋದು ಕಲ್ಸಿದ್ಯಾರು? ಇದೇ ಸ್ಟೇಟ್ ಗೌರ್ಮೆಂಟ್ ಅವರೇ ಸೆಂಟ್ರಲ್ ಗೌರ್ಮೆಂಟ್ ಕೇಸ್ ಹಾಕಿ ಅಮೌಂಟ್ ತಗೊಂಬಂದ್ರು. ಇವತ್ತು ಎಲ್ಲ ಶಾಸಕರು ಸೇರಿ ಕೋರ್ಟ್ ಹೋಗ್ಬೇಕು ಅನ್ಕೊಂಡಿದ್ವಿ, ಪಾಪ ಆತನ ಸ್ವಲ್ಪ ಫ್ರೀ ಆಗಿದ್ದ ಬೇಗ ಹೋಗ್ಬಿಟ್ಟ. ಸೊ ಅದರಿಂದ ಮುಂದಿನ ದಿವಸ ನಮ್ಮ ನ್ಯಾಯ ಸಿಗ್ಬೇಕಾದ್ರೆ ಕೋರ್ಟೇ ಮೊರೆ ಹೋಗ್ತದೆ. ಇನ್ನು 2.5 ವರ್ಷ ಇದೆ. ಕೈಲಾದಷ್ಟು ನೀವೇನು ನನಗೆ ಭಿಕ್ಷೆ ಕೊಟ್ಟಿದ್ರಿ, ಕೈಲಾದಷ್ಟು ಈ ಕೆಲಸನ ಮಾಡ್ತೀನಿ, ಖಂಡಿತವಾಗ್ಲೂ ಮಾಡ್ತೀನಿ, ತಾರತಮ್ಯ ಮಾಡೋದಿಲ್ಲ. ನನಗೆ ಹೋಗ್ತಾ ಇರ್ತಕ್ಕಂಥ ಪಾಸ್ಟ್ಗೆ ಸರ್ಕಾರ ಸಿಕ್ಬಿಟ್ಟಿದ್ರೆ ಕತೆ ಬೇರೆ ಆಗ್ತಾ ಇತ್ತು. ಬಟ್ ಏನು ಮಾಡೋದು, ನಮ್ಮ ಪರಿಸ್ಥಿತಿ ಸರಿ ಇಲ್ಲ. ದಯವಿಟ್ಟು ನಾನು ನಿಮ್ಮೂರಿಗೆ ಬರ್ತೀನಿ, ನಿಮ್ಮ ಹತ್ರ ಇರ್ತೀನಿ, ನಿಮ್ಮ ಮಗುವಾಗಿರ್ತೀನಿ, ನೀವು ಹಾಕಿ ತಿಂತೀನಿ, ದಯವಿಟ್ಟು ನಿಮ್ಮ ಮಗುವಾಗಿರ್ತೀನಿ ಖಂಡಿತವಾಗಿ. ನಾನು ಬೇರೆ ಏನು ಇದು ಮಾಡೋಕ್ಕಾಗಲ್ಲ, ಬಟ್ ತಾಳ್ಮೆಯಿಂದ ಇರೋಣ. ನಮಗೂ ಒಳ್ಳೆಯ ಕಾಲ ಬರ್ತದೆ, ಬಂದೇ ಬರುತ್ತೆ. ತಾಳ್ಮೆಯಿಂದ ಇರೋಣ. ತಾಳ್ಮೆ ನಮಗೆ ದೇವ್ರ ಪರೀಕ್ಷೆ ಮಾಡ್ತಾವನೆ, ತಾಳ್ಮೆಯಿಂದ ಇರೋಣ. ರಾಜಕಾರಣ ಬಂದ ತಕ್ಷಣ ಇವೆಲ್ಲ ಕಲಿಬೇಕು, ಕಲಿಸ್ತಾ ಇದ್ದಾರೆ, ಸರ್ಕಾರನ ಕಲಿಸ್ತಾ ಇದೆ ಅಂತ ಹೇಳ್ತಾ ಇವತ್ತು ಚಿಕ್ಕ ಪುಟ್ಟ ಚಿಕ್ಕ ಪುಟ್ಟ ಕಾರ್ಯಕ್ರಮಗಳೆಲ್ಲ ಮಾಡ್ಕೊಂಬತ್ತ ತಾಲೂಕಿನ 86 ಕಡೆ ಪೂಜೆ ಮಾಡ್ತಾ ಇದ್ದೀನಿ. ಕೈಲಾದಷ್ಟು 86 ಪೂಜೆ ಮಾಡಬೇಕು. ಇನ್ನೂ ಇವತ್ತು 25 ಕೋಟಿ ಮೊನ್ನೆ ಕೊಟ್ಟಿದ್ದಾರೆ, ಅದು ವರ್ಕ್ ಅಲಾಟ್ ಮಾಡಿದ್ದೀನಿ. ಅದು ದೊಡ್ಡ ಮಾದನಹಳ್ಳಿ ಕೂಡ ಮೇನ್ ರೋಡಿಂದ ಹಾಕಿದ್ದೀನಿ, 1.5 ಕೋಟಿ ಅಮೌಂಟ್ ಹಾಕಿದ್ದೀನಿ, ಆಯ್ತಲ್ವಾ? ಸೊ ಅದರಿಂದ ನನ್ನ ಕೈಲಾದಷ್ಟು ಕೆಲಸಗಳು ನಾನು ಮಾಡ್ಕೊಂಬರ್ತಾ ಇದ್ದೀನಿ. ಖಂಡಿತವಾಗ್ಲೂ ನಿಮ್ಮ ಒಂದು ವಿಶಸ್ಸು, ನಿಮ್ಮ ಆಶೀರ್ವಾದ ಶಾಸಕ ಇಲ್ಲೇ ಅಂತ ಹೇಳ್ತಾ ಇವತ್ತು ಬಲ್ಲಾ ಪಂಚಾಯಿತಿಯಲ್ಲಿ ಎಲ್ಲ ಸಾಕಷ್ಟು ಅದ್ದೂರಿಯಾಗಿ ನಮ್ಮನ್ನ ವಿಜೃಂಭಣೆಯಿಂದ ಬರ್ಮಾಡಿಕೊಂಡು ಸಾಕಷ್ಟು ಕಾಮಗಾರಿಗಳಿಗೆ ಪೂಜೆಗೆ ವ್ಯವಸ್ಥೆ ಮಾಡಿಕೊಂಡಿದ್ದಕ್ಕೆ ನಿಮಗೆ ಧನ್ಯವಾದಗಳು ಹೇಳ್ತಾ, ನನಗಾಗಲೇ ನಮ್ಮ ಎಂ ಆರ್ ಮುರಳಿ ಅವರಿಗೆ ಮತ್ತು ನಮ್ಮ ಯಾರು ನಮ್ಮ ರಘುಪತಿ ರೆಡ್ಡಿ ಅವರಿಗೆ ಹೇಳ್ಕೊಂಬತ್ತಾ ಇದೆ, ನಮ್ಮ ಅಪ್ಪಾಜಿ ಅವ್ರಿಗೆ ಹೇಳ್ಕೊಂಬತ್ತಾ ಇದೆ. ನೆಕ್ಸ್ಟ್ ತಾಲೂಕ್ ಪಂಚಾಯತಿ ಬರ್ತಾ ಇದೆ. 60% 50% ಯುವಕರಿಗೆ ನಿಲ್ಸೋಣ. ಇವತ್ತು mulbagal ತಾಲೂಕಲ್ಲಿ ಯುವಕರಿಗೆ ಅವಕಾಶವನ್ನು ಕೊಡಬೇಕು, ಯುವ ರಾಜಕಾರಣಕ್ಕೆ ಬರಬೇಕು. ಮುಂದಿನ ಪೀಳಿಗೆಯಲ್ಲಿ ಪಕ್ಷ ಕಟ್ಟಬೇಕಾದ್ರೆ, ಎಲ್ಲ ಪಕ್ಷದಲ್ಲಿ ಕಟ್ಟಬೇಕಾದ್ರೆ ಯುವಕರು ಮುಂದೆ ಬರಬೇಕಂತ ಹೇಳ್ತಾ, ಸೊ ಮುಂದಿನ ಒಂದು ಇದಕ್ಕೆ ಅವಕಾಶ ಕೊಡ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸ್ತಾ, ಸೊ 10ನೇ ತಾರೀಕು 11ನೇ ತಾರೀಕು ಪಂಚಾಯತಿ ವೈಸ್ ನಾನು ಮತ್ತು ನಮ್ಮ ಅಧ್ಯಕ್ಷರು, ನಮ್ಮ ಕಾರ್ಯದರ್ಶಿಗಳು, ಸಾಕಷ್ಟು ಮುಖಂಡರು ಸೇರ್ಕೊಂಡು ಪಂಚಾಯತಿ ವೈಸ್ ಬರ್ತಾ ಇದ್ದೀನಿ. ಇದೇ ತಿಂಗಳು ನವೆಂಬರ್ 30ನೇ ತಾರೀಕು ಕುಮಾರಸ್ವಾಮಿ ಅವರು ಮೈಕ್ ಕೊಡ್ತೀನಿ ಮಾತಾಡು. ಇದೇ ತಿಂಗಳು ನವೆಂಬರ್ 30ನೇ ತಾರೀಕು ಕುಮಾರಣ್ಣ ಬರ್ತಾ ಇದ್ದಾರೆ. ಅವ್ರ ಮುಂದೆ ನಮ್ಮ ನೋವುಗಳನ್ನ ಹೇಳ್ಕೊಳ್ಳೋಣ. ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಸೆಂಟ್ರಲ್ ಮಿನಿಸ್ಟರ್ ಆಗಿದ್ದಾರೆ, ನಮ್ಮೂರಿಗೆ ಯಾವ್ದಾದ್ರು ಒಂದು ಫ್ಯಾಕ್ಟ್ರಿ ಕೊಡು ಅಂತ ಕೇಳ್ಕೊಳ್ಳೋಣ. ಇದಕ್ಕೋಸ್ಕರ ನವೆಂಬರ್ 30ನೇ ತಾರೀಕು ಬರೋದ್ರಿಂದ ನಾನು ಪಂಚಾಯತಿಗೆಲ್ಲ ಬಂದು ನಿಮ್ಮನ್ನು ಮಾತಾಡಕ್ಕೆ ಬರ್ತಾ ಇದ್ದೀನಿ. ಕುಮಾರಸ್ವಾಮಿ ಅವ್ರು ಬರ್ತಾ ಇದ್ದಾರೆ. ನನಗೂ ಒಂದೆಲ್ಲೋ ಒಂದು ಕಡೆ ಕೊರತೆ ಇತ್ತು ನಮಗೆ. ನಾನು ಏನು ನಮ್ಮ DCC bank ಮತ್ತು ಕೋಮುಲ್ ಗೆಲ್ಲಿಸಿದ್ದಾದ್ಮೇಲೆ ನಿಮ್ಗೆಲ್ರಿಗೂ ಒಂದು ಊಟ ಹಾಕ್ಬೇಕಂತಿತ್ತು. ಈ ಸಂದರ್ಭದಲ್ಲಿ ಕುಮಾರಸ್ವಾಮಿ ಕರ್ಕೊಂಬಂದು ಅವ್ರ ಜೊತೆ ಊಟ ಮಾಡೋ ಮುಖಾಂತರವಾಗಿ ತಾಲೂಕಿಗೆ ಏನಾದರೂ ಕೊಡುಗೆ ಕೊಡೋಣ ಅಂತ ಹೇಳ್ತಾ, ತಗೋಣ ಅಂತ ಹೇಳ್ತಾ, ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸೋದು. ಜೈ ಕರ್ನಾಟಕ ಮಾತೆ. ಮತ್ತೆ ಸಾರಿ ಮರ್ತೋದೆ, ನಾನು 2018 ಬಂದಾಗೂ ನಾನು ಒಂದು ಮಾತು ಕೇಳಿದ್ರಿ, ನಾನು ಮಾಡ್ಕೊಡೋಕ್ಕಾಗಲಿಲ್ಲ. 23 ಗೆಲ್ಸಿದ್ರಿ, ಒಂದು ಮಾತು ಕೇಳಿದ್ರಿ, ನನ್ನ ಕೈಲಿ ಆಗಲಿಲ್ಲ. ಬಲ್ಲಾ ಪಂಚಾಯತಿ ಎಲ್ಲ ಕಾಲೋನಿಯವರು ಒಂದು ಮಾತು ಕೇಳಿದ್ರಿ, ನೀವೇನು ಮಾಡಬೇಡ, ನಮ್ಗೆ ಸ್ಟ್ಯಾಚ್ಯೂ ಮಾಡಿಕೊಡಿ ಅಂತ ಕೇಳಿದ್ರಿ. ಇವತ್ತು ನಾನು ನಿಮ್ಗೆ ಭಾಷೆ ಕೊಡ್ತಾ ಇದ್ದೀನಿ, ಹರಿಯವರ ಮುಖಾಂತರ, ಪಂಚಾಯತಿ ಎಲ್ಲ ಮುಖಂಡರ ಮುಖಾಂತರ, ನಾನೆಲ್ಲ ಪಕ್ಷದ ಮುಖಂಡರ ಮುಖಾಂತರ ಆದಷ್ಟು ಬೇಗ ಸ್ಟ್ಯಾಚ್ಯೂ ನಿರ್ಮಾಣ ಮಾಡಿ ಅದನ್ನು ಉದ್ಘಾಟನೆಗೆ ಬರ್ತೀನಿ ಅಂತ ನಾನು ಮಾತು ಕೊಡ್ತಾ ಇದ್ದೀನಿ. ಹಾಗೂ ಪಂಚಾಯತಿ ಬಿಲ್ಡಿಂಗ್ ಅಮೌಂಟ್ ಹಾಕಿದ್ದೀನಿ, ಪಂಚಾಯತಿ ಬಿಲ್ಡಿಂಗ್ ಕಟ್ಟಲಿಕ್ಕೂ ನಾನು ಮುಂದೆ ಬರ್ತಾ ಇದ್ದೀನಿ, ಗುದ್ಲಿ ಪೂಜೆಗೆ ಬರ್ತೀನಿ. ಅವೆರಡೂ ಒಂದೇ ದಿವಸ ಮುಗಿಸ್ಕೊಟ್ಟು ಖಂಡಿತವಾಗ್ಲೂ ಹೋಗ್ತೀನಿ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದು ತಮ್ಮೆಲ್ಲರಿಗೂ ಒಂದು ನಾನು ಮಾತು ಮುಗಿಸ್ತಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ.